ತುಳಜಾಪುರದ ದರ್ಶನಕ್ಕೆ ನಾವು ಬಂದಿದ್ವಿ. ತುಳಜಾಪುರದಲ್ಲಿ ಲಕ್ಷಾಂತರ ಜನ ಮೇಲ್ಗಡೆ, ಅಂದ್ರೆ ಈಗ ನಾವು ಇರ್ತಕ್ಕಂಥ ಸ್ಥಳ ತುಳಜಾಪುರದಿಂದ ಕನಿಷ್ಠ ಒಂದು ಕಿಲೋಮೀಟರ್ ದೂರ ಇರ್ತಕ್ಕಂಥ ಸ್ಥಳ. ತುಳಜಾಪುರದ ದೇವಾಲಯದಲ್ಲಿ ತುಳಜಾಪುರದ ತಾಯಿ ತುಳಜಾ ಭವಾನಿಯ ದರ್ಶನ ಆದ ಕೂಡಲೇ ನಾವೇನು ಹೊರಗಡೆ ಬರ್ತೀವಿ. ತುಳಜಾಪುರದ ಅಂಬಾ ಭವಾನಿ ಛತ್ರಪತಿ ಶಿವಾಜಿ ಮಹಾರಾಜರಿಗೆ ಒಂದು ತಲವಾರನ್ನ ನೀಡಿರ್ತಾರೆ. ಆ ಸ್ಥಳ ಎಲ್ಲಿದೆ? ಅಷ್ಟೇ ಅಲ್ಲ, ಇಲ್ಲಿ ತುಳಜಾಪುರದ ಅಂಬಾ ಭವಾನಿ ಸಾಕ್ಷಾತ್ ಶಿವನ ರೂಪದಲ್ಲಿ ಒಬ್ಬ ಭಕ್ತರು ಸಹ ಇದ್ರು. ಅವ್ರು ಯಾರು? ಕಾಶಿಯಿಂದ ಬರ್ತಕ್ಕಂಥ ನೀರು ಇಲ್ಲಿ ಸಿಗೋದಾದ್ರೂ ಎಲ್ಲಿ? ಶಿವಾಜಿ ಮಹಾರಾಜರು ಮೊಘಲರ ಆಳ್ವಿಕೆಯಲ್ಲಿದ್ದಾಗ ತಾಯಿ ತುಳಜಾಪುರದ ಅಂಬಾ ಭವಾನಿಯನ್ನ ದರ್ಶನ ಹೇಗೆ ಮಾಡ್ತಾರೆ? ಈ ರೀತಿಯಾದಂಥ ಅನೇಕ ವಿಷಯಗಳನ್ನ ಬಹುಶಃ ಈ ತುಳಜಾಪುರಕ್ಕೆ ಬರುವ ಭಕ್ತರು ನೋಡಿರ್ಲಿಕ್ಕಿಲ್ಲ. ನಮಗೆ ಇಲ್ಲೊಂದು ಮಠ ಸಿಗುತ್ತೆ. ಈ ಮಠದ ಹೆಸರು ಬಂದು ಆ ತಾಯಿ ತುಳಜಾಪುರದ ಅಂಬಾ ಭವಾನಿ. ಪ್ರತಿನಿತ್ಯ ಅಲ್ಲಿಂದ ಇಲ್ಲಿಗೆ ಬಂದು ತಾಯಿ ತುಳಜಾ ಭವಾನಿ ಸ್ನಾನ ಮಾಡಿರ್ತಕ್ಕಂಥ ಬಾವಿ ಇಲ್ಲಿದೆ. ತುಳಜಾಪುರದ ಕುಲಸ್ವಾಮಿನಿ ತಾಯಿ ತುಳಜಾ ಭವಾನಿ ಅಂದರೆ ಕರ್ನಾಟಕ, ತೆಲಂಗಾಣ, ವಿಶೇಷವಾಗಿ ಮಹಾರಾಷ್ಟ್ರದ ಜನರಿಗೆ ಸಾಕ್ಷಾತ್ ತಾಯಿ ಸ್ವರೂಪ. ಇಲ್ಲಿನ ಬಹುತೇಕ ಜನ ಮನೆ ದೇವತೆ ಕೂಡ ತುಳಜಾಪುರದ ಅಂಬಾಭವಾನಿಯೇ ಆಗಿರುತ್ತೆ. ಎಲ್ಲ ಭಾರತದಾದ್ಯಂತ ಲಕ್ಷಾಂತರ ಭಕ್ತರನ್ನ ಹೊಂದಿರತಕ್ಕಂಥ ಶಕ್ತಿ ದೇವತೆ ಕೂಡ ಹೌದು. ಮನೆಯಲ್ಲಿ ಹೆತ್ತ ತಾಯಿಗೆ ಕೆಲ ವಿಷಯಗಳನ್ನ ಮಕ್ಕಳು ಹೇಳ್ತಾರೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಪಕ್ಕಾ ತಾಯಿ ತುಳಜಾಪುರದ ಅಂಬಾಭವಾನಿಗೆ ತಮ್ಮ ಮನಸ್ಸಲ್ಲಿರ್ತಕ್ಕಂಥ ವಿಷಯಗಳನ್ನ ಹೇಳಿಯೇ ಮುಂದಿನ ಕಾರ್ಯಕ್ಕೆ ಮುಂದಾಗ್ತಾರೆ. ದೇವಿಯ ಶಕ್ತಿಯು ಕೂಡ ಅಷ್ಟೇ ಪ್ರಬಲವಾಗಿದೆ. ಬೇಡಿ ಬಂದ ಭಕ್ತರ ಬಯಕೆಗಳನ್ನ ಯಾವುದೇ ಮುಲಾಜಿಲ್ಲದೆ ಈಡೇರಿಸುವ ಕರುಣಾಮೂರ್ತಿ ಈ ತುಳಜಾಪುರದ ಅಂಬಾಭವಾನಿ. ಮಹಾರಾಷ್ಟ್ರದಲ್ಲಿ ತುಳಜಾಪುರದ ಅಂಬಾಭವಾನಿಗೆ ಜೈಘೋಷ ಹಾಕುವ ಭಕ್ತರು ಜೊತೆಗೆ ಶಿವಾಜಿ ಮಹಾರಾಜರಿಗೂ ಸಹ ಜೈಘೋಷ ಹಾಕ್ತಾರೆ. ನೀವು ಕೇಳಿರ್ಬೋದು, ಜೈ ಭವಾನಿ ಜೈ ಶಿವಾಜಿ ಅಂತ. ತುಳಜಾಪುರ ಐವತ್ತೊಂದು ಶಕ್ತಿಪೀಠಗಳಲ್ಲಿ ಒಂದು. ಅಷ್ಟೇ ಅಲ್ಲ, ತುಳಜಾಪುರದಲ್ಲಿ ಅನೇಕ ವಿಸ್ಮಯಗಳನ್ನ ನಾವು ಇಂದಿಗೂ ಸಹ ತನ್ನ ಒಡಲಲ್ಲಿ ಅನೇಕ ಅಚ್ಚರಿಗಳನ್ನ ತಾಯಿ ತುಳಜಾಪುರದ ಅಂಬಾಭವಾನಿ ಹೊಂದಿದೆ. ಆದರೆ ಅನೇಕ ಅಚ್ಚರಿಗಳು ಇಂದಿಗೂ ಸಹ ನಿಗೂಢವಾಗಿವೆ. ಯಾಕಂದ್ರೆ ತುಳಜಾಪುರದ ಅಂಬಾಭವಾನಿಯ ದರ್ಶನಕ್ಕೆ ಲಕ್ಷಾಂತರ ಜನ ಭಕ್ತರು ಪ್ರತಿನಿತ್ಯ ಆಗಮಿಸ್ತಾರೆ. ವಿಶೇಷವಾಗಿ ನವರಾತ್ರಿಯ ದಿನಗಳಂದು ಸಾವಿರೋಪಾದಿಯಲ್ಲಿ ಭಕ್ತರು ಆಗಮಿಸ್ತಾರೆ.
ತಾಯಿಯ ಪವಾಡಗಳು ಎಷ್ಟರ ಮಟ್ಟಿಗಿವೆ ಅಂತಂದ್ರೆ, ತಮ್ಮ ಈ ತಮ್ಮ ಬಯಕೆಗಳನ್ನ ತಾಯಿಯ ಮುಂದೆ ಅರ್ಪಿಸುವ ಭಕ್ತರು ತಾಯಿಯ ಆಶೀರ್ವಾದ ತೆಗೆದುಕೊಂಡು ಹೋಗ್ತಾರೆ ಹೊರತು ಅಲ್ಲಿರ್ತಕ್ಕಂಥ ಅಚ್ಚರಿಗಳ ಬಗ್ಗೆ ಬಹಳಷ್ಟು ಜನ ತಲೆ ಕೆಡಿಸ್ತಾರೆ. ಹಾಗಾಗಿ ಅನೇಕರಿಗೆ ಇಲ್ಲಿನ ನಿಗೂಢ ಶಕ್ತಿಗಳ ಬಗ್ಗೆ, ನಿಗೂಢ ಒಂದು ಶಿಲಾಶಾಸನಗಳ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಇಲ್ಲಿರುವ ತಾಯಿಯ ಭವ್ಯ ಮೂರ್ತಿ ಏನಿದೆ ಕಾಳಿಕಾದೇವಿಯ ರೂಪದಲ್ಲಿರ್ತದೆ. ತಾಯಿಗೆ ಎಂಟು ಕೈಗಳು ಎಂಟು ಕೈಗಳು ಹೊಂದಿರತಕ್ಕಂಥ ಒಂದು ಭವ್ಯವಾದ ಮೂರ್ತಿಯ ದರ್ಶನ ಮಾಡ್ಕೊಂಡು ಹೋಗೋದಕ್ಕೋಸ್ಕರ ಪ್ರತಿನಿತ್ಯ ಜನ ಹಾತೊರಿತಾರೆ. ನವರಾತ್ರಿಯ ದಿನಗಳಂದು ಮನೆಗಳಲ್ಲಿ ಘಟಸ್ಥಾಪನೆ, ದೀಪ ಹಾಕುವುದು ಬಹುತೇಕ ಜನರ, ಬಹುತೇಕ ಭಕ್ತರ ಸಂಪ್ರದಾಯ. ಅದಕ್ಕೂ ಮೊದಲು ತುಳಜಾಪುರಕ್ಕೆ ಬಂದು ತಾಯಿಯ ದರ್ಶನ ಮಾಡಿ ಇಲ್ಲಿನ ಭಂಡಾರ ತೆಗೆದುಕೊಂಡು ಹೋಗಿ ಮನೆಯಲ್ಲಿ ಘಟಸ್ಥಾಪನೆ ಮಾಡುವುದು ಸಾಮಾನ್ಯ. ಈ ದೇವಾಲಯ ಸಹ್ಯಾದ್ರಿ ಪರ್ವತದ ಮಧ್ಯಭಾಗದಲ್ಲಿ ನೆಲೆಸಿದೆ. ಮಹಾರಾಷ್ಟ್ರದ ಸೋಲಾಪುರ ಜಿಲ್ಲೆಯ ತುಳಜಾಪುರವೇ ಅಮ್ಮನವರು ನೆಲೆಸಿರುವ ಪುಣ್ಯಕ್ಷೇತ್ರ. ಇದನ್ನು ಕ್ರಿಸ್ತ ಶಕ ಹನ್ನೆರಡನೇ ಶತಮಾನದಲ್ಲಿ ನಿರ್ಮಿಸಲಾಗಿದೆ ಎನ್ನಲಾಗುತ್ತೆ.
ಯಾರ್ ಬೇಕು ನಿಂಗ? ಹೊಡಿ ಮತ್ತ.
ಇಡೀ ದೇವಾಲಯ ಬೃಹತ್ ಗಾತ್ರದ ಕೋಟೆಯ ರೀತಿಯಲ್ಲಿ ನಿರ್ಮಿಸಲಾಗಿದೆ. ದೇವಾಲಯದ ಬಹುತೇಕ ಗೋಡೆಗಳಲ್ಲಿ ಕೆತ್ತಲಾಗಿರುವ ಶಿಲಾಶಾಸನವಾಗಿರಲಿ, ಪದ್ಯ ಗದ್ಯಗಳಾಗಿರ್ಲಿ, ಅನೇಕ ಸೀಕ್ರೆಟ್ಗಳನ್ನ ತೆರೆದಿವೆ. ದೇವಿಯ ನಿಜ ರೂಪ ಶಿವಲಿಂಗ ಆಕಾರದ ಮುಕುಟ, ತ್ರಿಪುಂಡಗಂಧ, ಕರ್ಣಾಭರಣ, ಮಂಗಳಸೂತ್ರ, ಮಹಿಷಾಸುರನ ರುಂಡ, ಎಡಬಲಕ್ಕೆ ಸೂರ್ಯ ಚಂದ್ರ ಎಲ್ಲ, ತನ್ನ ಕೈಗಳಲ್ಲಿ ಶಂಖ, ಚಕ್ರ, ಬಾಣ, ಧನಸ್ಸು, ಖಡ್ಗ, ಪಾಣಿಪಾತ್ರೆ ಎಲ್ಲ, ಮಾರ್ಕಂಡೇಯ ಋಷಿಯನ್ನು ಸಹ ಈ ವಿಗ್ರಹ ಒಳಗೊಂಡಿದೆ. ಇಲ್ಲಿನ ಮತ್ತೊಂದು ವಿಸ್ಮಯಕಾರಿ ಶಕ್ತಿ ಏನಪ್ಪಾ ಅಂತಂದ್ರೆ, ದೇವಾಲಯದ ಗರ್ಭಗುಡಿಯಿಂದ ತಾಯಿ ತುಳಜಾಪುರದ ಅಂಬಾಭವಾನಿಯ ದರ್ಶನ ಪಡೆದುಕೊಂಡು ಹೊರಗೆ ಬಂದ ಕೂಡಲೇ ಬಲಭಾಗದಲ್ಲಿ ಒಂದು ಚಿಕ್ಕ ಸ್ಥಳವಿದೆ, ಚಿಂತಾಮಣಿ ಅಂತಲೂ ಕರೆಯಲಾಗುತ್ತೆ. ಅಲ್ಲೊಂದು ವಿಶೇಷವಾದ ಶಕ್ತಿ ಹೊಂದಿರುವ ಸ್ವಲ್ಪ ಫ್ಲಾಟ್ ಮತ್ತೆ ಸ್ವಲ್ಪ ರೌಂಡ್ ಆಕಾರದಲ್ಲಿರ್ತಕ್ಕಂಥ ಒಂದು ಕಲ್ಲಿದೆ. ಅದನ್ನೇ ಚಿಂತಾಮಣಿ ಅನ್ನಲಾಗುತ್ತೆ. ಆ ಕಲ್ಲಿನ ಮೇಲೆ ಕೈ ಇಟ್ಟು ಮನದಲ್ಲಿ ಏನನ್ನ ನಾವು ಅಂದುಕೊಳ್ಳುತ್ತೇವೆಯೋ ಅದು ನೆರವೇರುತ್ತೆ ಎಂಬ ಪ್ರತೀತಿ ಇಲ್ಲಿದೆ.
ನಿಮ್ಮ ಬಯಕೆ ಈಡೇರುತ್ತೆ ಎಂದಾದರೆ ಕಲ್ಲು ಬಲಕ್ಕೆ, ಇಲ್ಲವಾದರೆ ಎಡಕ್ಕೆ ತಿರುಗುತ್ತದೆ. ಇದು ಬರುವ ಭಕ್ತರಲ್ಲಿ ಚಕಿತಗಳನ್ನು ನಿರ್ಮಿಸ್ತಾ ಇದೆ. ದೇವಾಲಯಕ್ಕೆ ಬರುವ ಬಹುತೇಕ ಭಕ್ತರು ಈ ಕಲ್ಲನ್ನು ಸ್ಪರ್ಶಿಸಿ ತಮ್ಮ ಇಷ್ಟಾರ್ಥಗಳನ್ನ ಪರೀಕ್ಷಿಸಿಕೊಳ್ಳುತ್ತಾರೆ. ಅಷ್ಟೇ ಅಲ್ಲ, ಹಿಂದುವಿ ಸ್ವರಾಜ್ಯವನ್ನು ಸ್ಥಾಪಿಸುವ ಕನಸು ಹೊಂದಿದ್ದ ಛತ್ರಪತಿ ಶಿವಾಜಿ ಮಹಾರಾಜರು ಸಹ ಅಂಬಾ ಭವಾನಿಯ ದರ್ಶನ ಪಡೆದ ಮೇಲೆಯೇ ಮುಂದೆ ಸಾಗ್ತಾ ಇದ್ರು. ಈ ಕಲ್ಲನ್ನ ಸ್ಪರ್ಶಿಸಿ ಮುಂದೆ ಆಗ್ತಕ್ಕಂತಹ ವಿಷಯಗಳನ್ನು ತಿಳ್ಕೊಂಡು ಮುಂದೆ ಸಾಗ್ತಾ ಇದ್ರು. ಪ್ರತಿ ಯುದ್ಧಕ್ಕೂ ಮೊದಲು ಈ ಕೆಲಸವನ್ನ ಶಿವಾಜಿ ಮಹಾರಾಜರು ಮಾಡ್ತಿದ್ರು. ಇದರಿಂದ ಅವರಿಗೆ ಯುದ್ಧದ ಗೆಲುವಿನ ಮುನ್ಸೂಚನೆಯೂ ದೊರೆತಿತ್ತು. ಸ್ಕಂದ ಪುರಾಣದಲ್ಲೂ ಸಹ ಈ ದೇವಾಲಯದ ಅನೇಕ ಆಶ್ಚರ್ಯಗಳ ವಿಷಯಗಳ ಉಲ್ಲೇಖವಿದೆ. ಐತಿಹಾಸಿಕ ಅನೇಕ ಕುರುಹುಗಳು ಈ ದೇವಾಲಯದಲ್ಲಿ ಸಿಗ್ತವೆ. ಶಿವಾಜಿ ಮಹಾರಾಜರು ತಾಯಿ ತುಳಜಾ ಭವಾನಿಯ ಜೊತೆಯಲ್ಲಿ ಕಳೆದಂತ ಕಾಲ ಸಮಯವನ್ನು ಸಹ ಇಲ್ಲಿ ನಾವು ಕಾಣಬಹುದಾಗಿದೆ. ಅವರು ಎಲ್ಲಿ ಇರ್ತಾ ಇದ್ರು? ತುಳಜಾಪುರದ ಅಂಬಾ ಭವಾನಿ ಛತ್ರಪತಿ ಶಿವಾಜಿ ಮಹಾರಾಜರಿಗೆ ಒಂದು ತಲವಾರನ್ನ ನೀಡಿರ್ತಾರೆ. ಆ ಸ್ಥಳ ಎಲ್ಲಿದೆ? ಅಷ್ಟೇ ಅಲ್ಲ, ಇಲ್ಲಿ ತುಳಜಾಪುರದ ಅಂಬಾ ಭವಾನಿ ಸಾಕ್ಷಾತ್ ಶಿವನ ರೂಪದಲ್ಲಿ ಒಬ್ಬ ಭಕ್ತರು ಸಹ ಇದ್ರು. ಅವ್ರು ಯಾರು? ತುಳಜಾಪುರದ ಅಂಬಾ ಭವಾನಿ ಯಾರ ಜೊತೆ ಪಗಡೆ ಆಟ ಆಡ್ತಾರೆ? ಆ ಸ್ಥಳ ಎಲ್ಲಿದೆ? ಕಾಶಿಯಿಂದ ಬರ್ತಕ್ಕಂಥ ನೀರು ಇಲ್ಲಿ ಸಿಗೋದಾದ್ರೂ ಎಲ್ಲಿ? ಶಿವಾಜಿ ಮಹಾರಾಜರು ಮೊಘಲರ ಆಳ್ವಿಕೆಯಲ್ಲಿದ್ದಾಗ ತಾಯಿ ತುಳಜಾಪುರದ ಅಂಬಾ ಭವಾನಿಯನ್ನ ದರ್ಶನ ಹೇಗ್ ಮಾಡ್ತಾ ಇದ್ರು? ಈ ರೀತಿಯಾದಂಥ ಅನೇಕ ವಿಷಯಗಳನ್ನ ಬಹುಶಃ ಈ ತುಳಜಾಪುರಕ್ಕೆ ಬರುವ ಭಕ್ತರು ನೋಡಿರ್ಲಿಕ್ಕಿಲ್ಲ. ಯಾಕಂದ್ರೆ ತಾಯಿಯ ದರ್ಶನ ಮಾಡ್ಕೊಂಡು ಹೋಗೋದು ಕಾತುರದಲ್ಲೇ ಅನೇಕ ಜನ ಭಕ್ತರಿರ್ತಾರೆ. ಬೆರಳೆಣಿಕೆಯಷ್ಟು ಜನ ಮಾತ್ರ ಇಲ್ಲಿನ ಅನೇಕ ನಿಗೂಢ ವಿಸ್ಮಯಕಾರಿ ಅಚ್ಚರಿಗಳನ್ನ ಕಂಡುಕೊಂಡಿದ್ದಾರೆ. ಆ ಎಲ್ಲ ವಿಷಯಗಳನ್ನ ಮುಂದಿನ ವಿಡಿಯೋಗಳಲ್ಲಿ ತಿಳಿಸಲಾಗುತ್ತೆ. ದಯವಿಟ್ಟು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಇದೇ ರೀತಿ ಪ್ರೋತ್ಸಾಹ ನೀಡ್ತಾ ಇರಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.